ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ರಮ್ಯಾ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ನಾಯ್ಡು ಅವರು ಗೌಡ ಜನಾಂಗ ಮತ್ತು ದಲಿತ ಸಮುದಾಯ ಒಂದನ್ನ ಜಾತಿ ನಿಂದನೆ ಮಾಡಿದ್ದಕ್ಕಾಗಿ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಬಿಜಿ ನಿಂಗರಾಜ್ ತುಮಕೂರಿನ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ದೂರು ನೀಡಿದ್ದಾರೆ. ಮಾಜಿ ಶಾಸಕ ಗಂಗಾ ಹನುಮಯ್ಯ, ಕಾಂಗ್ರೆಸ್ ಮುಖಂಡರಾದ ಮುರಳೀಧರ್ ಹಾಲಪ್ಪ, ಆರ್ ರಾಮಕೃಷ್ಣ, ಇಕ್ಬಾಲ್ ಅಹಮದ್, ನರಸಯ್ಯಪ್ಪ, ಷಣ್ಮುಖಪ್ಪ, ಪ್ರಸನ್ನಕುಮಾರ್, ಗುರುಪ್ರಸಾದ್, ಶಿವಾಜಿ, ಶಿವಕುಮಾರ್, ಯಶೋದಮ್ಮ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರುಗಳು ಮಹಿಳಾ ಪೊಲೀಸ್ ಠಾಣೆಗೆ ಆಗಮಿಸಿ ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ಹರಿಹಾಯ್ದು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಲಕ್ಷ್ಮಿ ಅವರಿಗೆ ಕಾಂಗ್ರೆಸ್ ಮುಖಂಡರುಗಳು ಮುನಿರತ್ನ ನಾಯ್ಡು ವಿರುದ್ಧ ದೂರಿನ ಪತ್ರವನ್ನ ಅರ್ಪಿಸಿದ್ರು. ಶಾಸಕ ಮುನಿರತ್ನ ನಾಯ್ಡು ಅವರು ಹೊಲೆಯ ಮತ್ತು ಗೌಡ ಜನಾಂಗದ ವಿರುದ್ಧ ಜಾತಿ ನಿಂದನೆ ಮಾಡಿದ್ದನ್ನು ಕಾಂಗ್ರೆಸ್ ಮುಖಂಡರುಗಳು ತೀವ್ರವಾಗಿ ಖಂಡಿಸಿ ಅವರ ವಿರುದ್ಧ ಬಿಗಿಯಾದ ಕಾನೂನು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದರು.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಜಿಲ್ಲಾ ಪರಿಶಿಷ್ಟ ಪಂಗಡ ವಿಭಾಗದ ವತಿಯಿಂದ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿಭಾಗದ ವತಿಯಿಂದ ಈ ದಿನ ನಾವೆಲ್ಲರೂ ಸೇರಿ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಏನು ಮುನಿರತ್ನ ನಾಯ್ಡುರವರು ಶಾಸಕರು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಥ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ದಾರೆ. ಜಾತಿ ನಿಂದನೆ, ಮಹಿಳೆಯರ ಮೇಲೆ ದೌರ್ಜನ್ಯ, ಅಷ್ಟೇ ಅಲ್ಲದೆ ನಮ್ಮ ಕಾರ್ಯದರ್ಶಿ ಹೇಳಿದ ಹಾಗೆ ಈ ಪ್ರಪಂಚದಲ್ಲೇ ಅವ್ರು ಮಾಡಿದಂಥ ದುಷ್ಕೃತ್ಯದ ಬೇರೆ ಎಲ್ಲೂ ಕೂಡ ನಮಗೆ ನಿದರ್ಶನ ಸಿಗೋದಿಲ್ಲ. ಜೀವಕ್ಕೆ ಮಾರಕವಾಗುವಂಥ ಕಾಯಿಲೆಗಳ ಕಾಯಿಲೆ ರೋಗಿಗಳನ್ನು ಕರೆದು ಅವರ ರಕ್ತವನ್ನು ತೆಗೆಸಿ ಬೇರೆಯವ್ರಿಗೆ ಕೊಟ್ಟು ಅವ್ರ ಜೀವಕ್ಕೆ ಬೆದರಿಕೆ ಹಾಕುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಥದ್ದು. ಆದ್ದರಿಂದ ಈ ದೇಶದಲ್ಲಿ ನಾವೆಲ್ಲರೂ ಕೂಡ ಶಾಂತಿಯಿಂದ ಬಾಳಬೇಕು. ಎಲ್ಲರೂ ಕೂಡ ಮನುಷ್ಯರನ್ನೇ. ಜಾತಿ ನಿಂದನೆ, ಮಹಿಳೆಯರ ಬಗ್ಗೆ ಕೀಳಾಗಿ ಮಾತನಾಡುವಂಥದ್ದು ಬಿ ಜೆ ಪಿಯ ಶಾಸಕರು ನಿಲ್ಲಿಸಬೇಕು. ಎಲ್ಲರಿಗೂ ಕೂಡ ಮರ್ಯಾದವಸ್ತ ಜೀವನ ನಡೆಸುವಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ಜನಪ್ರತಿನಿಧಿಗಳ ಮೇಲೆ ಇರ್ತದೆ. ಇವರು ಜ ನಾನೊಬ್ಬ ಜನಪ್ರತಿನಿಧಿ ಅನ್ನೋದನ್ನು ಮರೆತು ಈ ರೀತಿ ನಡ್ಕೊಳ್ತಾ ಇರೋದು ತುಂಬ ಹೀನ ಕೃತ್ಯ. ಇದನ್ನು ನಾವು ಪ್ರತಿಭಟಿಸುತ್ತೇವೆ, ಖಂಡಿಸುತ್ತೇವೆ. ಇವರ ವಿರುದ್ಧ.
ರಾಷ್ಟ್ರದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿಯವರ ವಿರುದ್ಧವಾಗಿ ಒಂದು ಕೊಲೆ ಸಂಚು ಸಂಚುರಿ ಮತ್ತು ಪಿತೂರಿ ಮಾಡಿರ್ತಕ್ಕಂಥ ಒಂದು ವಿಚಾರವಾಗಿ ಹಾಗೂ ಮತ್ತು ನಮ್ಮ ಬೆಂಗಳೂರು ನಗರದಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಶಾಸಕರಾಗಿರ್ತಕ್ಕಂಥ ಮುನಿರತ್ನ ನಾಯ್ಡುರವರು ಜಾತಿ ನಿಂದನೆ ಮತ್ತು ಗೌಡರ ಬಗ್ಗೆ, ವಲಯರ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ ಅವರು ನಿಂದನೆ ಮಾಡುವ ರೀತಿಯಲ್ಲಿ ಬೆದರಿಕೆ, ಜೀವ ಬೆದರಿಕೆ ಹಾಕಿದ್ದಾರೆ. ಆ ಎರಡು ವಿಚಾರಗಳ ವಿರುದ್ಧವಾಗಿ ಇವತ್ತು ಎರಡು ಕಂಪ್ಲೇಂಟ್ ನಾವು ಇವತ್ತು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಲಾ ಲಾಡ್ಜ್ ಮಾಡಿದ್ದೀವಿ. ಇದರಿಂದ ಸೂಕ್ತವಾಗಿ ಅವರಿಗೆ ಕಾನೂನು ಕ್ರಮ ಕೈಗೊಂಡು ಬಂಧಿಸಿ ಅವ್ರನ್ನ ಹೆಚ್ಚಿನ ದಿನಗಳ ಕಾಲ ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಾನು ಇವತ್ತೆಲ್ಲರ ಸಮ್ಮುಖದ ಸಮ್ಮುಖ ಸಮ್ಮುಖದಲ್ಲಿ ಇವತ್ತು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಈ ಸಭೆಯಲ್ಲಿ ಈ ಒಂದು ದೂರು ಸಲ್ಲಿಸುವ ಸಂದರ್ಭದಲ್ಲಿ ನಮ್ಮ ಮುರಳೀಧರ ಹಾಲಪ್ಪನವರು, ರಾಮಕೃಷ್ಣಪ್ಪನವರು, ಗಂಗಾ ಹನುಮಯ್ಯನವರು, ಇಕ್ಬಾಲ್ಜಿಯವರು ಮತ್ತು ನಮ್ಮ ಎಲ್ಲ ಮಹಿಳಾ ಮುಖಂಡರು ಸಹ ಇವತ್ತು ಇಲ್ಲಿ ಬಂದು ಹಾಜರಾಗಿದ್ದಾರೆ.
ಷಣ್ಮುಗಪ್ಪ ಅವರು ಈಗ ಬಂದವ್ರೆ.
ಷಣ್ಮುಖಮ್ಮನವರು, ಮರ್ಚನಮ್ಮನವರು, ಯಶೋಧ ಮೇಡಮ್ನವರು, ನರಸಿಂಹಪ್ಪನವರು, ಹಾಗೆ ಎಲ್ಲ ಗಣ್ಯ ಗಣ್ಯತೆ ಗಣ್ಯರು ಇವತ್ತು ಬಂದು ನಮ್ಮ ಮಹಿಳಾ ಎಲ್ಲ ಯಶೋಧಮ್ಮನವರು ಮತ್ತು ಭಾಗ್ಯಮ್ಮನವರು, ಎಲ್ಲ ಕಮಲಮ್ಮನವರು, ಎಲ್ಲ ಮತ್ತು ಯಶೋಧಮ್ಮನವರು.
ಮಹಿಳಾ ಇವರು.
ಇದೇ ಸಂದರ್ಭದಲ್ಲಿ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ದೈಹಿಕ ಹಲ್ಲೆ ನಡೆಸುವ ಬಗ್ಗೆ ಬೆದರಿಕೆ ಹಾಕುತ್ತಿರುವ ಬಿಜೆಪಿ ನಾಯಕರ ವಿರುದ್ಧವಾಗಿ ದೂರು ನೀಡಲಾಗಿದೆ ಅಂತ ಪರಿಶಿಷ್ಟ ವಿಭಾಗದ ಅಧ್ಯಕ್ಷ ನಿಂಗರಾಜ್ ದೂರು ನೀಡಿದ್ದಾರೆ. ಕ್ಯಾಮರಾಮನ್ ಅಂಜನ್ ಜೊತೆ ಮಾರುತಿ ಪ್ರಸಾದ್, Amoggh T V, Tumakuru. ಶಿರಾನಗರದ ಗವಿ ಆಂಜನೇಯ ದೇವಾಲಯ ಆವರಣದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ಮತ್ತು ಶೋಭಾಯಾತ್ರೆ ಅದ್ದೂರಿಯಾಗಿ ನೆರವೇರಿತು.
ಎಂಟನೇ ವರ್ಷದ ಗಣೇಶ ಹಬ್ಬದ ಅಂಗವಾಗಿ ಪ್ರತಿಷ್ಠಾಪಿಸಿದ್ದ ಗಣಪತಿ ವಿಸರ್ಜನಾ ಮಹೋತ್ಸವ ಪ್ರಯುಕ್ತ ಬೃಹತ್ ಶೋಭಾಯಾತ್ರೆ ಅದ್ದೂರಿಯಾಗಿ ನೆರವೇರಿತು. ಮಾಜಿ ಸಚಿವ ಸೊಗಡು ಶಿವಣ್ಣ ಮತ್ತು ಗಣ್ಯರಿಂದ ಶೋಭಾಯಾತ್ರೆ ಉದ್ಘಾಟಿಸಲಾಯಿತು. ಅತ್ಯಾಧುನಿಕ ಡಿಜೆಯೊಂದಿಗೆ ನಾಡಿನ ಕಲೆ, ಸಂಸ್ಕೃತಿ ಬಿಂಬಿಸುವ ನಾಡಿನ ವಿವಿಧ ಕಲಾ ತಂಡಗಳು, ಸ್ಥಳೀಯ ಕಲಾವಿದರು, ವೀರಗಾಸೆ ಮತ್ತು ಮುಂತಾದವು ಮೆರವಣಿಗೆಯುದ್ದಕ್ಕೂ ಮೆರುಗು ನೀಡಿದ್ವು. ಶೋಭಾಯಾತ್ರೆಯ ಹಿನ್ನೆಲೆಯಲ್ಲಿ ಹೋಟೆಲ್ ವ್ಯಾಪಾರ ವಹಿವಾಟು ಬಂದ್ ಮಾಡಲಾಗಿತ್ತು. ಮೆರವಣಿಗೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸ್ವಯಂ ಸೇವಕರು, ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ಅಭಿಮಾನಿಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಲಾಗಿತ್ತು.
ನಿನ್ನ ಓಂಕಾರ ಪವನ ಸುತ ನೋಡುವ.
ಶಿವಾಜಿ ಮಹಾರಾಜ್ ಕಿ ಜೈ.
ಇವತ್ತೇನು ಎಂಟನೇ ವರ್ಷದ ಗಣಪತಿ ಉತ್ಸವ ಇದೆಯಲ್ಲ, ಇದು ನಿಜಕ್ಕೂ ಎಂಟು ವರ್ಷ ಆಗೈತೆನಲ್ಲ ಹೇಳ. ವರ್ಷಾನು ವರ್ಷಕ್ಕೆ ಎಲ್ಲ ಬಂಧುಗಳು, ಹಿಂದೂ ಬಂಧುಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲ ಸೇರಿ ಮಾಡಿರ್ತಕ್ಕಂಥ ಬಂಧುಗಳು ಇವತ್ತು ನೋಡಿದ್ರೆ ನನಗೆ ನಿಜಕ್ಕೂ ಮುಂದೆ ಇದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ದಾರಿ ಹೆಂಗಿದೆ ಅಂದರೆ ಅಷ್ಟು ಸುಗಮವಾಗಿರ್ತಕ್ಕಂಥ ದಾರಿ ಅನ್ನತಕ್ಕಂಥದ್ದು ಇವತ್ತು ನನಗೆ ಅರಿವಾಗಿದೆ. ಯಾಕೆಂದರೆ ನಾನು ಇಲ್ಲಿ ಬಂದು ನನ್ನ ಮಿತ್ರಗಳು, ನನ್ನ ಬಂಧುಗಳು, ಆಮೇಲೆ ಪುಟ್ಟ ಪುಟ್ಟ ಮಕ್ಕಳುಗಳು ಹೇಳೋ ಎಲ್ಲ ಕಮ್ಯುನಿಟಿಯ ಮಕ್ಕಳುಗಳು ಆ ಘಾಟಿ ಒಳಗೆ ಅವರೇ ದೇವರವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ ಅಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ. ಆಮೇಲೆ ಎಲ್ಲರೂ ಶಾಂತಿ, ಇವತ್ತು ಸ್ವಚ್ಛತೆ ಶಾಂತಿ ಬೇಕು ಜಗತ್ತೊಳಗೆ. ನೋಡಿ, ಹೋದ ಸಾರಿ ಮಳೆ ಇರಲಿಲ್ಲ, ಈ ಸಾರಿ ಮಳೆ ಈ ಸಾರಿ ಮಳೆ ಆಗಿದೆ. ಸಮಾಜ ಎಷ್ಟು ಸದೃಢವಾಗಿದೆ. ಅದಕ್ಕೋಸ್ಕರ ದೇವ್ರ ಕಾರ್ಯಗಳನ್ನು ಮಾಡ್ಕೊಂಡು ಜೊತೆಗೆ ಹೋದರೆ ಸಮಾಜ ಮುಂದೆ ಬದುಕುತ್ತೆ. ಮಹಾಪುರುಷರ ಹೆಸರು ಹೇಳ್ಕೊಂಡು ಹೋದಷ್ಟು ನಮಗೆ ಶ್ರೇಯಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಇವತ್ತು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಾನಿಲ್ಲಿ ನನ್ನ ಮಿತ್ರರು, ನನ್ನ ಬಂಧುಗಳೆಲ್ಲ ಕರೆದಿದ್ರು, ಬಂದ್ಬಿಟ್ಟು ಸ್ವಾಮಿ ದರ್ಶನ ಮಾಡಿಸ್ಕೊಂಡು ಈಗ ತುಮಕೂರು ಹೋಗ್ತಿದ್ದೀನಿ. ಅಲ್ಲೂ ಅಷ್ಟೇ ಇವತ್ತು ಆ ಮಟ್ಟದೊಳಗೆ ಮೆರವಣಿಗೆ ಇದೆ. ಎಲ್ಲ ಜನ, ಎಲ್ಲ ಬಂಧುಗಳು ಆ ಮಟ್ಟದಾಗವ್ರೆ. ಅದಕ್ಕೆ ಅವ್ರನ್ನ ಎಲ್ಲ ಹಿಂದೂ ಬಂಧುಗಳು, ಮುಸಲ್ಮಾನರು ಇರ್ಬೋದು, ಕ್ರೈಸ್ತರು, ಅವ್ರು ನೋಡಿ ನಾವು ಕಲಿಬೇಕು ಮುಂದೆ ಒಳ್ಳೇದ ಅಂತಕ್ಕಂಥದ್ದು ನಾನು ಇವತ್ತು ನಿಮ್ಮ ಮುಂದೆ ಎಲ್ಲರೂ ಎಲ್ಲ ಬಂಧುಗಳಿಗೂ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಕೇಳ್ತೀನಿ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಈದ್ಗಾ ಫಂಕ್ಷನ್ ಹಾಲ್ನಲ್ಲಿ ವಕ್ಫ್ ಅದಾಲತ್ ಕುಂದುಕೊರತೆ ಸಭೆಯನ್ನು ಆಯೋಜಿಸಲಾಗಿತ್ತು. ವಕ್ಫ್ ಮಂಡಳಿ ಜಿಲ್ಲಾಧ್ಯಕ್ಷ ಫರೀದ್ ಖಾನ್ ಮಾತನಾಡಿ, ಸರ್ಕಾರ ಕೊಟ್ಟಿರುವ ಇನಾಂ ಭೂಮಿಯನ್ನು ಯಾರು ಮಾರಾಟ ಮತ್ತು ಒತ್ತುವರಿ ಮಾಡಬಾರದು. ಗ್ರಾಮೀಣ ಭಾಗಗಳಾಗಲಿ ಅಥವಾ ಪಟ್ಟಣಗಳಾಗಲಿ ಇನಾಂ ಭೂಮಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಬಗೆಹರಿಸ್ತೇವೆ. ಸರ್ಕಾರ ಕೊಟ್ಟಿರುವ ಇನಾಂ ಭೂಮಿಯನ್ನ ಯಾರಾದರೂ ಮಾರಿದ್ರೆ ಅಥವಾ ಕಬ್ಜಾ ಮಾಡಿದ್ದೇ ಆದಲ್ಲಿ ಕಾನೂನು ಪ್ರಕಾರ ವಕ್ಫ್ ಕಾಯ್ದೆಯ ಪ್ರಕಾರ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ತಿಳಿಸಿದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
देखिए, सबसे पहले आज मानवी में ईदगाह ईदगाह मैदान के फंक्शन हॉल में शादी महल के आ, हम district Waqf board advisory committee की तरफ से मानवी तालुका वाइज आ, कुछ दिन के बाद हमारे वक्फ मिनिस्टर जनाब ज़मीर अहमद ख़ान साहब और हमारे स्टेट के चेयरमैन जनाब अनवर साहब और पूरी टीम डिस्ट्रिक्ट लेवल की वक्फ अदालत के लिए रायचूर आने वाले हैं। रायचूर में डिस्ट्रिक्ट वक्फ अदालत लगेगी, मिनिस्टर साहब जब आएंगे तब। अब उस सिलसिले में पूरे सात ताल्लुकों में हम मीटिंग कर रहे हैं प्रिपरेशन के तौर पे, किसके क्या छोटे मोटे मसले हैं, कई हम इदारे हैं उनके खाते नहीं हैं, और कई सर्वे के मसले हैं और पानी के मसले हैं, कब्रिस्तान के मसले, ये सब चीज़ें हैं। तो हम आने से पहले।
ಮಧುಗಿರಿ ಪಟ್ಟಣದ ಕನ್ನಡ ಭವನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಯೋಗದಲ್ಲಿ ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಪುರಸಭೆ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್ ಮಾತನಾಡಿ, ರಾಜ್ಯದಲ್ಲಿ ಲಕ್ಷಾಂತರ ಸದಸ್ಯರನ್ನ ಹೊಂದಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಲಕ್ಷಾಂತರ ನಿರ್ಗತಿಕರ ಪೋಷಕರಿಗಾಗಿ ಪೂಜ್ಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆರವರು ಸೇವೆ ಮಾಡುತ್ತಿದ್ದು ನಮಗೆಲ್ಲ ಹೆಮ್ಮೆ ಇದೆ. ಬಡವರು ಬದುಕಲು ಬೇಕಾದ ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮವನ್ನ ಪೂಜ್ಯರು ನೀಡುತ್ತಿದ್ದಾರೆ. ಸಂಘದ ಮೂಲಕ ನೂರಾರು ಯೋಜನೆಗಳ ಮೂಲಕ ಬಡವರನ್ನ ಸದೃಢಗೊಳಿಸುತ್ತಿದ್ದಾರೆ. ಮಾಶಾಸನ, ಸ್ವಯಂ ಉದ್ಯೋಗಕ್ಕೆ ಸೌಲಭ್ಯ, ಆರೋಗ್ಯ ವಿಮೆ, ವಾತ್ಸಲ್ಯ ಮನೆ, ಮಕ್ಕಳ ಶಿಕ್ಷಣಕ್ಕೆ ನೆರವು, ಮದ್ಯವರ್ಜನ ಶಿಬಿರ, ಕೆರೆ ಸಂಜೀವಿನಿ ಯೋಜನೆ ಹೀಗೆ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ನೀಡುತ್ತಿದ್ದು, ರಾಜ್ಯ ಸರ್ಕಾರ ಹೊರತುಪಡಿಸಿ ದೇಶದಲ್ಲೇ ಈ ಕಾರ್ಯಕ್ರಮ ಅನುಷ್ಠಾನಗೊಳಿಸಲು ಮನವಿ ಮಾಡಿದರು.
ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮ ಬಹಳ ಸುಸೂತ್ರವಾಗಿ, ಸುಗಮವಾಗಿ, ಸುಂದರವಾಗಿ ನಡೆದು ಬಂದಿದೆ. ಇನ್ನೇನು ಅಂತಿಮ ಘಟ್ಟ. ಈ ಒಂದು ಸುಜ್ಞಾನ ನಿಧಿ ವಿತರಣೆ ಮಾಡೋದು ಸರ್ಕಾರದಿಂದನೂ ಸಾಧ್ಯ ಇಲ್ಲ. ಈಗ ನಾವು ಒಬ್ಬ ಜನಪ್ರತಿನಿಧಿಯಾಗಿ ನಾನೀಗ ನಾನೇನೋ ಒಂದು ಹತ್ತು ಸಾವಿರ ರೂಪಾಯಿನ ಕೊಡ್ಬೋದು ಅಂತ ತಿಳ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸಿ, ನಾನು ತಿಳ್ಕೊಂಡಿರ್ಲಿಲ್ಲ. ಒಬ್ಬೊಬ್ರಿಗೆ ಐವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಈ ರೀತಿ ನೀಡೋದು ಸಾಮಾನ್ಯ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ಒಬ್ಬ ತಂದೆ ತಾಯಿ ಒಬ್ಬರು ಇಬ್ಬರು ಮಕ್ಕಳನ್ನ ಸಾಕೋದೇ ಕಷ್ಟ ಇವತ್ತಿನ ಕಾಲದಲ್ಲಿ. ಅಂಥದ್ರಲ್ಲಿ ನಮ್ಮ ಮಧುಗಿರಿ ತಾಲೂಕಲ್ಲಿ ನಮ್ಮ ಮಧುಗಿರಿ ತಾಲೂಕಿಗೆ ಸುಮಾರು ಎಪ್ಪತ್ನಾಲ್ಕು ಲಕ್ಷ ಹನ್ನೆರಡು ಸಾವಿರ ರೂಪಾಯಿಯಷ್ಟು ಈ ಒಂದು ನಿಧಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಪೂಜ್ಯರು ನೀಡಿದ್ದಾರೆ. ಆದ್ರಿಂದ ನಾನು ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪೂಜ್ಯರು ನೂರಾರು ಯೋಜನೆಗಳನ್ನ ನಮ್ಮ ಕರ್ನಾಟಕದ ಮಾತ್ರ ಸೀಮಿತವಾಗಿದೆ. ಮತ್ತೆ ಈಗ ಒಂದು ಆಂಧ್ರ ಪ್ರದೇಶಕ್ಕೆ ಹಸ್ತಾಂತರ ಮಾಡಬೇಕು, ಇನ್ನೂ ಎಕ್ಸ್ಟೆಂಡ್ ಮಾಡಬೇಕು ಅಂತೇಳಿ ಅವರ ಆಲೋಚನೆ ನಡೀತಾ ಇದೆ. ಆದರೆ ನಾನು ಈ ಒಂದು ಫಲಾನುಭವಿಗಳಿಗೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಿಮ್ಮ
ಜಿಲ್ಲಾ ನಿರ್ದೇಶಕ ದಿನೇಶ್ ಮಾತನಾಡಿ, ಸಂಘದಿಂದ ಇಬ್ಬರು ನಿರ್ಗತಿಕರಿಗೆ ವಾಸಯೋಗ್ಯ ಮನೆಯನ್ನ ಕಟ್ಟಿಕೊಡಲಾಗಿದೆ. ಪೂಜ್ಯರು ಹಾಗೂ ಹೇಮಾವತಿ ಅಮ್ಮನವರ ದೂರದೃಷ್ಟಿ ವಿಶ್ವಕ್ಕೆ ಮಾದರಿ. ರಾಜ್ಯದಲ್ಲಿ ಹದಿನೆಂಟು ಸಾವಿರ ವೃದ್ಧರಿಗೆ ಮಾಸಾಶನ, ಮುನ್ನೂರಕ್ಕೂ ಅಧಿಕ ನಿರ್ಗತಿಕರಿಗೆ ಮನೆ ನಿರ್ಮಿಸಿಕೊಟ್ಟು ಪ್ರತಿ ತಿಂಗಳು ಮನೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆ ನಡೆಸಲಾಗಿದೆ. ಪೂಜ್ಯರ ಕಾರ್ಯಕ್ರಮ ವಿಶ್ವಕ್ಕೆ ಮಾದರಿಯಾಗಿದ್ದು, ಇಂತಹ ಬಡವರು ಯಾರಿದ್ದರೂ ಯೋಜನೆಯ ಗಮನಕ್ಕೆ ತಂದರೆ ಅವರಿಗೆ ಸ್ಪಂದಿಸಲಾಗುವುದು ಅಂತ ತಿಳಿಸಿದರು.
ಹದಿಮೂರು ವರ್ಷಗಳ ಹಿಂದೆ ನಮ್ಮ ಬದುಕು ಹೇಗಿತ್ತು ಅಂತೇಳಿ, ಹದಿಮೂರು ವರ್ಷದ ನಂತರ ನಮ್ಮ ಬದುಕು ಹೇಗಿದೆ ಅಂತೇಳಿ. ಸಂಘಕ್ಕೆ ಸೇರದಿದ್ರೆ ನನ್ನ ಮಗ ಇವತ್ತು ಇಂಜಿನಿಯರ್ ಆಗ್ತಾ ಇದ್ನ, ಇವತ್ತು ಸಂಘಕ್ಕೆ ಸೇರದಿದ್ರೆ ನನ್ನ ಮಗ ಡಾಕ್ಟರ್ ಆಗ್ತಾ ಎಂ ಬಿ ಬಿ ಎಸ್ಗೆ ಓದಿಸ್ಲಿಕ್ಕೆ ನನಗೆ ಧೈರ್ಯ ಬರ್ತಾ ಇತ್ತ ಅಂತ ಹೇಳುವಂಥ ಚಿಂತನೆಯನ್ನು ನಮ್ಮ ಪೋಷಕರು, ನಮ್ಮ ವಿದ್ಯಾರ್ಥಿಗಳು ಮಾಡಿದರೆ ಈ ಕಾರ್ಯಕ್ರಮ ಸಾರ್ಥಕ ಆಗ್ತದೆ. ಹಿಂದಿನ ಕಾಲದಲ್ಲಿ ಒಂದು ಮಾತಿತ್ತು, ಯಾರು ಡಾಕ್ಟರ್ ಆಗ್ತಾ ಇದ್ರು ಅಂತ ಹೇಳಿದ್ರೆ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾ ಇದ್ದ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾ ಇದ್ದ, ಅಥವಾ ಯಾರೋ ಒಬ್ಬ ಸರ್ಕಾರಿ ಅಧಿಕಾರಿಯ ಮಗ ಸರ್ಕಾರಿ ಅಧಿಕಾರಿ ಆಗ್ತಾ ಇದ್ದ. ಇವತ್ತು ಕಾಲ ಬದಲಾವಣೆ ಆಗಿದೆ. ನಮ್ಮಲ್ಲಿ ತೊಂಬತ್ತೆಂಟು ಸಾವಿರ ಜನ ಇವತ್ತು ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಇರ್ಬೋದು, ಇಂಜಿನಿಯರಿಂಗ್ ಮಾಡುವಂತ ಒಂದು ಶಕ್ತಿಯನ್ನು ಕೊಟ್ಟಂತ ಯೋಜನೆ ಇದ್ರೆ ಅದು ಧರ್ಮಸ್ಥಳ ಯೋಜನೆಯ ಸ್ವಸಹಾಯ ಸಂಘಗಳು. ಮತ್ತೆ ಎಲ್ಲರೂ ಅರ್ಥ ಮಾಡಿಕೊಳ್ಳಿ, ಜನರಿಗೆ ಅಥವಾ ತಂದೆ ತಾಯಿಗೆ ಏನು ಕನಸಿರ್ತದೆ ಅಂತ ಹೇಳಿದ್ರೆ, ನನ್ನ ಮಗನನ್ನು ಒಳ್ಳೆಯ ರೀತಿಯಲ್ಲಿ ಓದಿಸಬೇಕು, ಒಳ್ಳೆಯ ರೀತಿಯಲ್ಲಿ ಅವನಿಗೆ ವಿದ್ಯಾಭ್ಯಾಸ ಕೊಟ್ಟು ಅವನು ಒಳ್ಳೆಯ ನೌಕರಿಯನ್ನು ಹಿಡಿಬೇಕು, ಅದೇ ರೀತಿ ಅವನು ಒಬ್ಬ ಸಮಾಜದಲ್ಲಿ ಸತ್ಪ್ರಜೆಯಾಗಿ ಬದುಕಬೇಕಂತ ಹೇಳುವಂತ ಆಶಯ ಎಲ್ಲ ತಂದೆ ತಾಯಿ.
ಧರ್ಮಸ್ಥಳ ಸಂಘದ ಪ್ರತಿನಿಧಿಗಳು, ಸಿಬ್ಬಂದಿಗಳು, ಗ್ರಾಮಸ್ಥರು, ಧಾರ್ಮಿಕ ಮುಖಂಡ ಡಾಕ್ಟರ್ ಎಂಜಿ ಶ್ರೀನಿವಾಸ ಮೂರ್ತಿ ಇತರರು ಭಾಗಿಯಾಗಿದ್ದರು. ಫಣೀಂದ್ರ, Amoggh T V, Madhugiri.
ಕೋಲಾರದ ನರಸಾಪುರ ಕೈಗಾರಿಕಾ ಪ್ರದೇಶ ರಾಜ್ಯದಲ್ಲಿ ಅತಿ ವೇಗದಲ್ಲಿ ಅಭಿವೃದ್ಧಿಯಾಗಿರೋ ಕೈಗಾರಿಕಾ ಪ್ರದೇಶದಲ್ಲಿ ಒಂದಾಗಿದೆ. ಆದರೆ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯೋ ಕೈಗಾರಿಕಾ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿದೆ. ಮೋರಿ, ರಸ್ತೆ, ವಿದ್ಯುತ್ ದೀಪ, ಶುಚಿತ್ವ ಇಲ್ಲದೆ ನಿತ್ಯ ಜನರು ಕೆಐಎಡಿಬಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿ ಆರಂಭಿಸಿ ಅರ್ಧಕ್ಕೆ ಬಿಟ್ಟಿರುವ ದೃಶ್ಯಗಳು, ಕೊಂಚ ಯಾಮಾರಿದ್ರೂ ಯಮನ ಪಾದಕ್ಕೆ ಸೇರಿರುವ ಡೆಡ್ಲಿ ರಸ್ತೆ ಗುಂಡಿಗಳು, ಮತ್ತೊಂದೆಡೆ ಹಳ್ಳ ಹಿಡಿದಿರುವ ವಿದ್ಯುತ್ ದೀಪಗಳು. ಇದು ಯಾವುದೋ ಗಡಿ ಗ್ರಾಮದ ಸ್ಥಿತಿಯಲ್ಲ. ಪ್ರತಿನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡುವ ಹಾಗೂ ನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುವ ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯವಸ್ಥೆ. ಹೌದು, ಕೆಐಎಡಿಬಿ ವ್ಯಾಪ್ತಿಗೆ ಸೇರುವ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ನೂರಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳಿದ್ದು ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಾರೆ. ಆದರೆ ಇದೇ ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಮೀಟರ್ ಉದ್ದದ ಜೋಡಿ ರಸ್ತೆಯು ಈ ಅಕ್ಕಪಕ್ಕದ ಗ್ರಾಮಸ್ಥರ ಪಾಲಿಗೆ ಮೃತ್ಯುಕೂಪವಾಗಿದೆ.
ಕಳೆದ ಹತ್ತು ವರ್ಷದ ಹಿಂದೆ ಆರಂಭವಾಗಿರುವ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳೇ ಮರೀಚಿಕೆಯಾಗಿದ್ದು, ಈಗಾಗಲೇ ಒದಗಿಸಿರುವ ಸೌಲಭ್ಯಗಳ ಸಮರ್ಪಕ ನಿರ್ವಹಣೆ ಇಲ್ಲದೆ ಬಂದ್ ಆಗಿದೆ. ಜೋಡಿ ರಸ್ತೆಯ ಎರಡು ಬದಿಯಲ್ಲೂ ಮೋರಿ ನಿರ್ಮಿಸಿದ್ದು ಕಸದ ತೊಟ್ಟಿಗಳಾಗಿದೆ. ನಿರ್ವಹಣೆ ಇಲ್ಲದೆ ಮೋರಿಗಳಲ್ಲಿನ ನೀರು ಮುಂದಕ್ಕೆ ಸಾಗಲ್ಲ. ಮಳೆಯಾದರೆ ನೀರೆಲ್ಲ ರಸ್ತೆಗೆ ಸೇರುತ್ತೆ. ಕುಡಿಯುವ ನೀರಿನ ಪೈಪ್ಲೈನ್ಗೆಂದು ಕಳೆದ ಮೂರು ತಿಂಗಳ ಹಿಂದೆ ಕೆಐಎಡಿಬಿ ಅವರು ರಸ್ತೆ ಅಗೆದು ಮೂರು ತಿಂಗಳಾದರೂ ಇತ್ತ ಮುಖ ಮಾಡಿಲ್ಲ. ರಸ್ತೆ ಮಧ್ಯೆ ಆರೂವರೆ ಅಡಿಯಷ್ಟು ಹಳ್ಳ ಅಗೆದು ಹಾಗೆಯೇ ಬಿಟ್ಟು ಹೋಗಿದ್ದಾರೆ. ಇನ್ನು ರಸ್ತೆ ಮಧ್ಯೆ ವಿಭಜಕದ ಮೇಲೆ ಹಾಕಿರುವ ಹೂಗಿಡಗಳು ಮರಗಳಾಗಿ ಬೆಳೆದುಕೊಂಡಿದ್ದು, ವಾಹನ ಸವಾರರು ಪ್ರಾಣವನ್ನ ಅಂಗೈಲಿ ಇಟ್ಕೊಂಡು ಸಂಚರಿಸುವಂತಾಗಿದೆ.
ಇವರು ಕೆ ಡಿ ಬಿ ಅವರು K D B industrial area ಮಾಡಿದ್ರು. ಮಾಡಿದ್ದು ಅದು ಹೋದ ಮೇಲೆ ಸರಿಯಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಂತಂದ್ರೆ ಚರಂಡಿ ಮತ್ತು ರೋಡು ಮತ್ತು ಲೈಟು, ಡಬಲ್ ರೋಡಲ್ಲಿ ಇರೋಂಥ ಗಿಡಗಳು ಇದ್ಯಾವುದು ತೆಗಿತಾ ಇಲ್ಲ, ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿ ತುಂಬ ದೊಡ್ಡ ದೊಡ್ಡ ಕಂಪನಿಗಳಿರೋದ್ರಿಂದ ಟಾಟಾ ಎಲೆಕ್ಟ್ರಾನಿಕ್ಸು, ಸ್ಕ್ಯಾನಿಯಾ, ಹೋಂಡಾ, ಮಹೀಂದ್ರ ಏರೋಸ್ಪೇಸ್, ಐಸಿನ್ನು ಒಂದು ಶಿಫ್ಟ್ಗೆ ಐನೂರು ಬಸ್ಸುಗಳು ಬರ್ತದೆ. ಐನೂರು ಬಸ್ಸು ಬಂದಾಗ ಫುಲ್ಲು ಜಾಮ್ ಆಗ್ತದೆ. ಜಾಮ್ ಆದಾಗ ಇಲ್ಲಿ ರೋಡ್ಗಳು ಅವ್ಯವಸ್ಥೆ ಆಗಿರೋದ್ರಿಂದ ವೆಹಿಕಲ್ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅವಾಗ ಅವಾಗ ಯಾವಾಗಂತ ಗೊತ್ತಿಲ್ಲ, ಬರ್ತಾರೆ, ಅಗಿತಾರೆ, ಕೇಬಲ್ ಹಾಕ್ಬೇಕು ಅಂತಾರೆ, ರೋಡ್ ಸರಿಯಾಗಿ ಮಾಡಲ್ಲ, ಮತ್ತೆ ವಾಟರ್ ಪೈಪ್ ಹಾಕ್ತೀನಿ ಅಂತಾರೆ, ಬರ್ತಾರೆ, ಅಗಿತಾರೆ, ಹಂಗೆ ಬಿಟ್ಬಿಡ್ತಾರೆ. ಈಗ ನೋಡಿ, ಇದು ವಾಟರ್ದು ಲೈನ್ ಮಾಡ್ಬೇಕಂತ ಹೋಗಿ ಆಲ್ಮೋಸ್ಟ್ ಮೂರು ತಿಂಗಳಾಗಿದೆ ಅಗದು ಬಿಟ್ಟು. ಇದಕ್ಕೇನಾದ್ರೂ ಒಂದು ಬಗೆಹರಿಸ್ರಿ, ಇದೇನೋ ಮಾಡಿ ಅಂತ ಹೇಳಿದ್ರು ಕೂಡ ಮಾಡ್ತೀನಿ ಮಾಡ್ತೀನಿ ಅಂತ ದಿನಗಳು ತಳ್ಕೊಂಡು ಹೋಗ್ತಾ ಇದ್ರು ಹೊರತು ಇದುವರೆಗೂ ಯಾರೂ ಇದ್ರ ಬಗ್ಗೆ ಕ್ರಮ ವಹಿಸಿಲ್ಲ. ಮೇಂಟೈನ್ ಮಾಡಿ, ನಿಮ್ ಕೈಲಿ ಆದ್ರೆ ಮೇಂಟೈನ್ ಮಾಡಿ, ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗೆ ವಹಿಸಿ. ವಹಿಸೋದಕ್ಕೆ ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ? ಏನು ಏನ್ ಮಾಡ್ತಾ ಇದ್ದೀರಾ ನೀವು? ಕೆ ಡಿ ಬಿ ಇದನ್ನೆಲ್ಲ ನೋಡಿದ್ರೆ ಕೆ ಡಿ ಬಿ ಇದೆಯಾ ಇಲ್ಲ ಅನ್ನೋ ತರ ನನ್ ಕ್ವಶನ್ ಬರ್ತಾ ಇದೆ. ಇಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ಲಿ ಇರೋದ್ರಲ್ಲಿ ಅತಿ ಹೆಚ್ಚು ಕಾರ್ಮಿಕರಿದ್ದಾರೆ. ರಾತ್ರಿ ಹೊತ್ತು ಕಳ್ಳತನಗಳು ನಡೀತಾ ಇದೆ, ಮೊಬೈಲ್ಗಳು ನಡೀತಾ ಇದೆ, ಎಲ್ಲಾನು ನಡೀತಾ ಇದೆ. ಏನು ಕಾರಣ ಅಂತಂದ್ರೆ ಕತ್ಲು. ಈ ಕತ್ತಲಿಂದ ಲೈಟ್ ಇಲ್ದ್ರೆ ಒಂದು ಸರ್ ಆಲ್ಮೋಸ್ಟ್ ಬೈಪಾಸ್ ಇಂದ ಇಂಡೋ ಸರ್ಕಲ್ ತನಕ ನಾಲ್ಕು ಕಿಲೋಮೀಟರ್ ಇದೆ ಡಬಲ್ ರೋಡ್. ಆ ಡಬಲ್ ರೋಡ್ ಒಂದೇ ಒಂದು ಲೈಟ್ ಅಂಟಲ್ಲ, ಒಂದೇ ಒಂದು ಲೈಟ್ ಅಂಟಲ್ಲ. ಗಿಡಗಳು ಇವಾಗ ಜಾಸ್ತಿ ಅತಿ ಹೆಚ್ಚು ವೆಹಿಕಲ್ ಓಡಾಡ್ತದೆ. ಈ ಕಡೆಯಿಂದ ನುಗ್ಗಿ ಈ ಕಡೆ ಜನ ಬರ್ತಾರೆ, ವೆಹಿಕಲ್ ಅನ್ನು ಕಾಣಿಸಲ್ಲ. ಅವನೇನ ಇದಾದ್ರೆ ಅವನು ನೆಕ್ಸ್ಟ್ ವೆಹಿಕಲ್ ಅನ್ನು ಹೊಡಿತಾರೆ, ನೀನ್ ಆಕ್ಸಿಡೆಂಟ್ ಮಾಡ್ದೆ ಅಂತ. ಅವ್ನ ಕೇಸುಗಳು ಅನ್ಭವಿಸ್ಬೇಕು, ಇವನ್ ಬಿದ್ದೋಗಿರೋನೋ, ಇವನ್ ಇವನ್ ಕುಟುಂಬ ಏನಾಗ್ಬೇಕು? ಇದನ್ನೆಲ್ಲ ಯಾರು ಯಾರು ವಹಿಸ್ಬೇಕು? ಯಾರು ಗ್ರಾಮ ಪಂಚಾಯತಿ ನಾವು ಸದಸ್ಯರು ನಮ್ಮನ್ನ ಜನ ಕೇಳ್ತಾರೆ, ನೀವೇನಕ್ಕೆ ಮೆಂಬರ್ ಆಗಿದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಕೆರೆ ನಾವೇನ್ ಉತ್ತರ ಕೊಡ್ಬೇಕು ಅವ್ರಿಗೆ?
ಕಟ್ಟಾದ್ಮೇಲೆ ಸುಮಾರು ಐದಾರು ಆಕ್ಸಿಡೆಂಟ್ ಆಗಿದೆ, ಪ್ರಾಣ ಉಳಿದಿರೋದು ಹೆಚ್ಚು. ಈ ತರ ಐದಾರು ಆಕ್ಸಿಡೆಂಟ್ ಆಗಿದೆ. ಫಸ್ಟ್ ಇದು ರಸ್ತೆ ಆಗಬೇಕು, ಮತ್ತೆ ಡ್ರೈನು ನೀರು ಹೋಗ್ತಾ ಇಲ್ಲ, ರಸ್ತೆ ಮೇಲೆ ನಿಂತಿರುತ್ತೆ, ಡ್ರೈನ್ಗಳೆಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದೆ. ಡ್ರೈನ್ ಆಗ್ಬೇಕು ಫಸ್ಟು, ರಸ್ತೆ ಡ್ರೈನು. ಮತ್ತೆ ಇಲ್ಲಿ ಟಾಟಾ ಅವ್ರದ್ದು ಇದಾಗಿರೋದ್ರಿಂದ ಹೆಣ್ಣು ಮಕ್ಳು ಜಾಸ್ತಿ ಇದ್ದಾರೆ, ಭಾರೀ ಪುಂಡು ಪೋಖ್ರಿಗಳದ್ದು ಜಾಸ್ತಿ ಆಗ್ಬಿಟ್ಟಿದೆ. ಲೈಟ್ಸು ಅದಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಲೈಟ್ ರಸ್ತೆ ಗುಂಡಿಗಳು, ದಯವಿಟ್ಟು ರಸ್ತೆ ಗುಂಡಿಗಳು ಮುಚ್ಚಿ, ಯಾಕಂದ್ರೆ ಆಕ್ಸಿಡೆಂಟ್ ಪ್ರಾಣ ಹೋದ್ರೆ ಯಾರು ತಂದು ಕೊಡೋದಿಲ್ಲ. ಅದನ್ನ ದಯವಿಟ್ಟು ಆ ಪ್ರಾಣಗಳು ಉಳಿಸೋದಕ್ಕೆ ದಾರಿ ಮಾಡಿಕೊಡಿ ಸರ್. ಮೋರಿಗೆ ಪೂರ್ತಿ ಮುಚ್ಚೋಗಿದೆ ಸರ್. ಇಲ್ಲಿಂದ ನಾವು ಇಂಡೋ ಸರ್ಕಲ್ ಗಂಟ ನೋಡಿ ಯಾವುದು ನೀರು ಹೋಗ್ತಾನೆ ಇಲ್ಲ, ಎಲ್ಲ ಫುಲ್ ಮುಚ್ಚೋಗಿದೆ. ದಯವಿಟ್ಟು ಇದನ್ನ ನಮ್ಗೆ ಹಂಗೆ ಮಾಡ್ಕೊಡಿ, ಲೈಟಿಂಗ್ ಹಂಗೆ ಮಾಡ್ಕೊಡಿ. ನಿಮ್ಗೇನೋ ಅನುಕೂಲ ಆದ್ರೆ ಸಿ ಸಿ ಕ್ಯಾಮ್ರಾಗಳು ಮಾಡ್ಕೊಡಿ ಒಂದು ಎರಡು ಮೂರು ಕಡೆ. ಆಗ್ತಾ ಇಲ್ಲ, ತುಂಬಾ ಕಳ್ತನ ಆಗ್ಬಿಟ್ಟಿದೆ. ಇದನ್ನ ಇದು ಮಾಡ್ಕೊಡಿ ದಯವಿಟ್ಟು. ಕೆ ಡಿ ಪಿ ಅವರು ಸ್ವಲ್ಪ ಕಣ್ಣು ಈ ಕಡೆ ಬಿಟ್ಟು ನೋಡಿ ದಯವಿಟ್ಟು. ಸಂಪಾ
ಒಟ್ನಲ್ಲಿ ಕೋಲಾರದ ನರಸಾಪುರ ಕೈಗಾರಿಕಾ ಪ್ರದೇಶ ಕಾರ್ಮಿಕರ ಪಾಲಿಗೆ ವರದಾನವಾಗಿದೆ. ಆದರೆ ಕೈಗಾರಿಕಾ ಪ್ರದೇಶ ನಿರ್ಮಾಣ ಮಾಡಿರೋ ಕೆಐಎಡಿಬಿ ಅವರು ಈ ಭಾಗದಲ್ಲಿ ಮೂಲಭೂತ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತು ನೀಡದೆ ನಿರ್ಲಕ್ಷ್ಯ ತೋರಿರುವುದು ಎಷ್ಟು ಮಾತ್ರ ಸರಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇನ್ನಾದರೂ ನಿದ್ದೆಗೆ ಜಾರಿರೋ ಕೆಐಎಡಿಬಿ ಅವರು ಎಚ್ಚೆತ್ತುಕೊಂಡು ಮೂಲಭೂತ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸಬೇಕಾಗಿದೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ. ಗುಬ್ಬಿ ತಾಲೂಕಿನ ಮಂಚಲದೊರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಲಾಭದಲ್ಲಿ ಮುನ್ನಡೆಯುತ್ತಿದ್ದು, ಆಡಳಿತ ಮಂಡಳಿಯ ಶ್ರಮ ಹೆಚ್ಚಿನದಾಗಿದೆ ಅಂತ ಮಾಜಿ ಮದ್ಯಪಾನ ಸಂಯಮ ಮಂಡಳಿ ಅಧ್ಯಕ್ಷ ರಂಗಸ್ವಾಮಯ್ಯ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಮಂಚಲದೊರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಶುಕ್ರವಾರ ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಗೆ ಕೆಎನ್ ರಾಜಣ್ಣ ಅವರು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ರೈತರು, ಷೇರುದಾರರು, ಸದಸ್ಯರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎಫ್ಡಿ ಇಡುವ ಮೂಲಕ ಹೆಚ್ಚಿನ ಬಡ್ಡಿಯನ್ನ ಪಡೆದುಕೊಳ್ಳಬಹುದು. ಇದರಿಂದ ಸಹಕಾರಿ ಕ್ಷೇತ್ರವು ಅಭಿವೃದ್ಧಿಯಾಗುತ್ತೆ, ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತೆ. ಇನ್ನು ಮುಂದೆ ಸಂಘದಲ್ಲಿ ಎಂಆರ್ಪಿ ದರದಲ್ಲಿ ಗೊಬ್ಬರಗಳನ್ನು ವಿತರಿಸ ವಿತರಿಸಲಾಗುತ್ತೆ. ಸಂಘದಲ್ಲಿ ಚಿನ್ನದ ಸಾಲ, ಅಡಿಕೆಯ ಸಾಲ ಮುಂತಾದ ಸೌಲಭ್ಯಗಳನ್ನು ರೈತರು ಪಡೆದುಕೊಂಡು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಯಾವುದು ಇಲ್ಲಿ ಸರ್ಕಾರದಿಂದ ಬರುವಂತ ದುಡ್ಡು ಯಾವುದು ಇಲ್ಲ. ಸಹಕಾರದಲ್ಲಿ ಇಲ್ಲಿ ನೀವೇನಾದ್ರೂ ಎಫ್ ಡಿ, ಆರ್ ಡಿ ಇಂಥವು ಯಾವಾದ್ರೂ ಸರ್ಕಾರದಲ್ಲಿ ಹೆಚ್ಚು ದುಡ್ಡಿದ್ರೆ ಕೃಷಿಯೇತರ ಸಾಲಗಳನ್ನ, ಕೆ ಸಿ ಸಿ ಸಾಲಗಳು ಕೊಡೋಕೆ ಸಾಧ್ಯವಾಗುತ್ತೆ ಅಂತ ಒಂದು ಮಾತು ಹೇಳಿದ್ರು. ಮತ್ತೆ ಯಾರೋ ಕೇಳಿದ್ರು ಒಂದು ಪ್ರಶ್ನೆಯಲ್ಲಿ, ನಮ್ಗೆ ಎಮ್ಮೆ ಎಮ್ಮೆ ತಗೊಂಡು ಸಾಕಿದ್ರೆ ನಾವು ಎಫ್ ಡಿ ಸಾಲ ತಗೋತೀರಾ, ಮತ್ತೆ ಪಿಕ್ನಿಕ್ ಸಾಲ ಇಂಥವೆಲ್ಲ ತಗೋತೀರಾ, ಅದ್ರ ಬದಲಿ ಒಂದು ಐವತ್ತು ಸಾವಿರ ದುಡ್ಡು ತಗೊಂಡು ಒಂದು ಎಮ್ಮೆ ತಗೊಂಡು ಹಾಲು ಹಾಕಿದ್ರೆ ಅಲ್ಲಿ ಡೈರಿಗೆ ಹಾಲಿಗಿಂತ ಹೆಚ್ಚು ಹೆಚ್ಚು ಸಹಾಯಧನವನ್ನ ಕೊಡ್ಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿದ್ರಂತೆ. ಎಷ್ಟು ಏಳು ರೂಪಾಯಿನ ಸಹಾಯಧನ ಕೊಡ್ಲಿಕ್ಕೆ ಮುಂದೆ ಅವರು ಚಿಂತನೆ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಯಾರಾದ್ರೂ ಬೇಕಾದ್ರೆ ರೈತರುಗಳು ಎಮ್ಮೆ ತಗೊಂಡು ಸಾಕಿ ಹಾಲನ್ನು ಹಾಕಿದ್ರೆ ಅವ್ರಿಗೆ ಸಹಾಯಧನ ಸಿಗೋ ಕೂಡ ಒಂದು ಅನುಕೂಲವನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸಭೆಯಲ್ಲಿ. ಹಾಗೂ ಏನು ಈ ಸಾಲ ತಗೊಂಡಿದ್ದೀರಾ ಅವರು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿ ಸಹಕಾರ ಸಹಕಾರ ಸಂಘವನ್ನು ಅಭಿವೃದ್ಧಿಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಹಾಗೂ
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಸಂತೋಷ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯೆ ಕರಿಯಮ್ಮ, ರಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಿಂಗರಾಜು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ಮೋಹನ್ ಎಂಎನ್ಕೋಟೆ, ಅಮೋಘ್ ಟಿವಿ, ಗುಬ್ಬಿ. ಗುಬ್ಬಿ ತಾಲೂಕಿನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಸಂಸ್ಕೃತ ಪಾಠಶಾಲೆ ಬೆಟ್ಟದಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಗುರುಶ್ರೀ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಆಸ್ಮಕಂ ಸಂಸ್ಕೃತಂ ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬೆಟ್ಟದಹಳ್ಳಿ ಗವಿ ಮಠಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಸ್ವಾಮಿಗಳು, ಸಂಸ್ಕೃತ ಭಾಷೆಗೆ ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಂಸ್ಕೃತ ಭಾಷೆಯನ್ನು ಕಲಿಯಬೇಕು. ಸಂಸ್ಕೃತ ಭಾಷೆ ಕನ್ನಡ ಅನೇಕ ಭಾಷೆಗಳ ತಾಯಿ ಎಂದೇ ಕರೆಯಲಾಗಿದೆ. ಸುಮಾರು ನೂರಾರು ಭಾಷೆಗಳ ಸಂಸ್ಕೃತ ಭಾಷೆಯ ಪದಗಳನ್ನು ಪಡೆದುಕೊಂಡಿದೆ. ನಾವೆಲ್ಲರೂ ಸಹ ಸಂಸ್ಕೃತ ಭಾಷೆಗೆ ಮಹತ್ವ ಕೊಡಬೇಕು. ಭಾಷೆಗಳು ಸಂಸ್ಕೃತ ಪದಗಳಲ್ಲಿ ವಿಲೀನವಾಗಿದೆ. ವಿದ್ಯಾರ್ಥಿಗಳು ಈ ಭಾಷೆಯನ್ನು ಕಲಿಯುವುದರ ಜೊತೆಗೆ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ತಿಳಿಸಿದರು.
ನಮ್ಮ ಸಂಸ್ ಸಂಸ್ಕೃತ ನಮ್ಮ ಸಂಸ್ಕೃತ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಇವು ಬಹಳ ವಿಶೇಷವಾದ ಪದಗಳು. ನಮ್ಮ ಸಂಸ್ಕೃತ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಇವೆಲ್ಲ ನಾವು ವಿಶೇಷವಾಗಿ ಗಮನಿಸಬೇಕಾಗಿರುವಂಥ ಪದಗಳು. ನಮ್ಮ ಸಂಸ್ಕೃತ ಎಷ್ಟು ದೊಡ್ಡದು ಅನ್ನೋದನ್ನ ಈಗಾಗಲೇ ಕ್ಷೇತ್ರಪಾಲಕನವರು ಹೇಳಿದ್ದಾರೆ, ಹಾಗೆ ಮುಖ್ಯ ಶಿಕ್ಷಕಿ ಸಹಿತ ಹೇಳಿದ್ದಾರೆ. ಇಬ್ಬರು ಇಬ್ಬರು ಸಂಸ್ಕೃತ ಶಿಕ್ಷಕರು ಆ ಸಂಸ್ಕೃತ ಗೀತೆಗಳನ್ನು ಹೇಳಿ ಸಂಸ್ಕೃತ ಮಹತ್ವವನ್ನು ತಿಳಿಸಿದ್ದಾರೆ. ಹೀಗಾಗಿ ಸಂಸ್ಕೃತ ನಮ್ಮ ನಿಮ್ಮೆಲ್ಲರ ಭಾಷೆ ಅನ್ನೋದನ್ನು ನಾವು ಮರೆಯುವಂತಿಲ್ಲ. ನೀವು ಅಂದ್ಕೊಂಡಿರ್ಬೋದು ಸಂಸ್ಕೃತ ಭಾಷೆ.
ಇದೇ ಸಂದರ್ಭದಲ್ಲಿ ಸಂಸ್ಕೃತ ಪಾಠಶಾಲೆಯ ಮುಖ್ಯ ಶಿಕ್ಷಕರಾದ ಶರತ್, ಬಸಪ್ಪ, ಶಿಕ್ಷಕರಾದ ಸುರೇಶ್, ಕ್ಷೇತ್ರಪಾಲಪ್ಪ, ನಳಿನಾಕ್ಷಿ, ಸುಧಾ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಮೋಹನ್ ಎಂಎನ್ಕೋಟೆ, ಅಮೋಘ್ ಟಿವಿ, ಗುಬ್ಬಿ. ಗುಬ್ಬಿ ನಗರದಲ್ಲಿ ಖಾಸಗಿ ಟೆಂಪೋ ಚಾಲಕನೊಬ್ಬ ಕೆಎಸ್ಆರ್ಟಿಸಿ ಚಾಲಕನಿಗೆ ಹಿಗ್ಗಾಮುಗ್ಗಾ ನಿಂದಿಸಿದ ಘಟನೆ ನಡೆದಿದೆ.
ಸರ್ಕಾರಿ ಬಸ್ ನಿಲ್ದಾಣದ ಪಕ್ಕದ ರಸ್ತೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ಚಾಲಕ ಅವನ ಪಾಡಿಗೆ ಆತ ಬಸ್ ಚಾಲನೆ ಮಾಡಿಕೊಂಡು ಬರುತ್ತಿದ್ದ. ಟೆಂಪೋ ಚಾಲಕ ಇದ್ದಕ್ಕಿದ್ದಂತೆ ಬಸ್ ಡ್ರೈವರ್ಗೆ ಅವಾಚ್ಯ ಶಬ್ದ ಬಳಸಿ ರೌಡಿಸಂ ತೋರಿಸಿ ಬಾಯಿಗೆ ಬಂದ ಹಾಗೆ ಬೈದ ಘಟನೆ ನಡೆಯಿತು. ನಂತರ ಬಸ್ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಟೆಂಪೋ ಚಾಲಕನಿಗೆ ತಿರುಗಿ ಬಿದ್ದಾಗ ಟೆಂಪೋ ಚಾಲಕ ಅಲ್ಲಿಂದ ದೌಡಾದ. ರಸ್ತೆಯಲ್ಲಿ ಕೆಲಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗೆ ಚುನಾವಣೆ ನಡೆಯಿತು.
ಹಿಂದಿನ ಸಾಲಿನಲ್ಲಿ ಅಧ್ಯಕ್ಷರಾಗಿದ್ದ ಮಾರೇಗೌಡ ಮತ್ತು ಉಪಾಧ್ಯಕ್ಷರಾಗಿದ್ದ ರತ್ನಮ್ಮ ಅವರ ರಾಜೀನಾಮೆ ನೀಡಿದ ಹಿನ್ನೆಲೆ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ಎಸ್ಸಿ ಮಹಿಳೆಗೆ ಮೀಸಲಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂಎ ಮೀಸಲಿದ್ದು, ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮಿ, ಉಪಾಧ್ಯಕ್ಷರಾಗಿ ಶಿವಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು ಅಂತ ಚುನಾವಣಾ ಅಧಿಕಾರಿ ಸುಮಾ ಘೋಷಿಸಿದ್ದಾರೆ. ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷ ಶಿವಕುಮಾರ್ ಮಾತನಾಡಿ, ಎರಡನೇ ಅವಧಿಗೆ ನಮ್ಮನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಸದಸ್ಯರಿಗೂ ಹಾಗೂ ಜೆಡಿಎಸ್ ಮುಖಂಡರಿಗೂ ಅಭಿನಂದನೆಯನ್ನ ಸಲ್ಲಿಸಿ, ನಮ್ಮ ಅವಧಿಯಲ್ಲಿ ಎಲ್ಲ ಸದಸ್ಯರ ಸಹಕಾರದಿಂದ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಗ್ರಾಮಗಳಿಗೂ ಒದಗಿಸಿ ಕೆಐಎಡಿಬಿಯಿಂದ ಬರುವ ಹಣದಿಂದ ಪ್ರತಿ ಗ್ರಾಮಕ್ಕೂ ಸೋಲಾರ್ ದೀಪ ಅಳವಡಿಸುವ ಗುರಿ ಹೊಂದಿದ್ದೇವೆ ಅಂತ ತಿಳಿಸಿದರು.
ಆಯ್ಕೆಯಾಗಿರ್ತೇನೆ. ಈ ಇದು ಚುನಾವಣೆಯಲ್ಲಿ ಸಹಕರಿಸಿದ ಚುನಾವಣೆಯಲ್ಲಿ ನನ್ನ ಚನ್ನಪಟ್ಟಣ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಹಾಗೂ ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳನ್ನು ಮೊದಲಿಗೆ ತಿಳಿಸ್ತೇನೆ. ಈ ಮುಂದಿನ ಈ ಎರಡನೇ ಅವಧಿಗೆ ಮುಂದಿನ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ಕೊಟ್ಟು ಈ ಹಿಂದಿನ ಅಧ್ಯಕ್ಷರುಗಳು ಎಲ್ಲ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿ ನಾವು ಸಹ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತ್ ಉನ್ನತ ಮಟ್ಟಕ್ಕೆ ಏರಿಸಲು ನಾವು ಸಾವಿರತ ಪ್ರಯತ್ನ ಮಾಡುತ್ತೇವೆ ಅಂತ ಈ ಮೂಲಕ ನಾನು ಹೇಳ್ತೇನೆ. ಈ ಚೆನ್ನ ಇದು ಕೈಗಾರಿಕೋದ್ಯಮಿ ಬಂದಿದೆ. ಕೆ ಡಿ ಬಿಯಿಂದ ಸುಮಾರು ನಮ್ಮ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಎಲ್ಲ ಹಳ್ಳಿಗಳಿಗೆ ಸೌರ ದೀಪಗಳನ್ನು ಅಳವಡಿಸಬೇಕು ಅಂತ ನಾವು ಇದು ಯೋಜನೆ ಹಾಕಿದ್ದೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಅಕ್ಷಯ್ ವಿ, Amoggh T V, Devanahalli. ಕ್ಷಯರೋಗ ಪತ್ತೆ ಕಾರ್ಯದ ಪ್ರಗತಿ ಕುರಿತಂತೆ ಚರ್ಚಿಸಲು ಪ್ರತಿ ತಿಂಗಳು ಸಭೆ ನಡೆಸಲಾಗುತ್ತದೆ ಅಂತ ಚಾಮರಾಜನಗರ ಜಿಲ್ಲಾಧಿಕಾರಿ ಸಿಟಿ ಶಿಲ್ಪನಾಗ್ ತಿಳಿಸಿದ್ದಾರೆ.
ನಗರದ ಜಿಲ್ಲಾಡಳಿತ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಕ್ಷಯರೋಗ ಪತ್ತೆ ಹಚ್ಚಿ ಕ್ಷಯರೋಗದಿಂದ ಜನರನ್ನ ಕ್ಷಯಮುಕ್ತರಾಗಿಸಿ ಅಂತ ತಿಳಿಸಿದರು. ಇನ್ನು ಕ್ಷಯರೋಗದಿಂದ ಗುಣಮುಖರಾದವರನ್ನ ಆತ್ಮೀಯತೆಯಿಂದ ಮಾತನಾಡಿ ಪ್ರಸ್ತುತ ಯೋಗಕ್ಷೇಮ ವಿಚಾರಿಸಿ ಅವರೊಂದಿಗೆ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೋನಾರೋತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಎಸ್ ಚಿದಂಬರ, ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ರವಿಕುಮಾರ್, ವೈದ್ಯಕೀಯ ವಿಜ್ಞಾನಗಳ ಬೋಧನಾ ಆಸ್ಪತ್ರೆಯ ಸ್ಥಾನಿಕ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ರಾಮಚಂದ್ರ ರಾಜೇ ಅರಸ್, ಎಲ್ಲ ತಾಲೂಕು ಆರೋಗ್ಯಾಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.